ಅಲ್ಲ, ತಿಳಿಲಾತಿಲ್ಲ ನನಗೆ ಇವ್ರದ್ ಏನೈತಿ ಮನಸ್ಸಿನ್ಯಾಗ. ನನಗೇನ್ ಮನಿ ಸಸಿ ಮಾಡ್ಕೊಂಡ್ ಬಂದಾರ ಏನ್ ಕೆಲ್ಸದ ಆಳ್ ಅಂದ್ರ? ಈ ಹೊಸ್ದಾಗ ಸಸಿ ಇದೀನಿ, ಒಂದ್ ಏನಾರ ಮಾಡ್ಬೇಕಿಲ್ಲ? ನನಗೆ ಕೆಲಸ ಮಾಡಕ್ ಹಚ್ಚಾರಲ್ಲ, ತಾವ್ ಮಾಡ್ಬೇಕಿಲ್ಲ? ತಮ್ಗ ಏನಾಗೈತಿ ಮಾಡಾಕ? ಅಲ್ಲ, ನನ್ ಗಂಡಗರೆ ತಿಳಿಬ್ಯಾಡ್ದೇನ? ಜರಾ ಇಲ್ಲ. ಹೆಂಗ್ ಇಡ್ಬೇಕು ಹೆಂಗಿಲ್ಲ ರಾಣಿಗ್ಲೆ ಮನಿ ಹಾಳ್ ಮಾಡ್ಬಿಟ್ಟಾರ ನನಗೆ ಈಗ. ಬರ್ಲ್ ತಡಿ, ಅವ್ನ್ ಮಾತಾಡೋದಿಲ್ಲ ಅವ್ನ್ ಜೋಡಿನೇನು. ಅವ್ರ ತಂಗಿಗ್ ಹಚ್ಬೇಕಿಲ್ಲ ಕಸ ಹುಡ್ಗಾಕ, ನನಗ್ ಹಚ್ಚಾನ್.
ಏ, ಏನ್ ಮಾಡಾಕತ್ತಿ? ಇನ್ನೂ ತನ ಬರೀ ಕಸಾನೆ ಹುಡುಗಾಕತ್ತಿ ಏನ್ ಮುಂಜಾನೆ ಹಿಡ್ದು?
ಕಸಾನಿಗೆ ಹುಡ್ಗಾಕ್ತೀನಿ. ಒಂದಿಸ್ ಬಾಂಡೆದ ಅದ ಏನ್ ನೋಡ, ತಿಕ್ತೀನಿ ಬಂದ್. ಯಾಕಂದ್ರ ಹಾಳ್ ಮಾಡಿಲ್ಲ ನನ್ ಮನಿದು.
ಯಾವ ಒಂದ್ ಮುಂಜಾನೆ ಹೋಗಿ ಬರೀ ಕಸಾನೆ ಆಯ್ತು.
ಮತ್ತ ಕಸಾನಿ ಚಲ್ತಿರ್ಲ ಮನ್ಯಾಗ, ನಾರ್ ಏನ್ ಮಾಡ್ಬೇಕ?
ಮನ್ಯಾಗ ನಾ ಇರ್ತೀನಿ, ನೀ ಇರ್ತಿ.
ನಾನ್ ಒಬ್ಬಾಕಿನ ಇರ್ತೀನಿ ಏನ್ ಮನ್ಯಾಗ? ಏನ್ ಕೆಲ್ಸ ಮಾಡಕ್ ಒಬ್ಬಾಕಿನ ಕಂಡಿನೇನ?
ಮಾಡ್ಬೇಕು ಮತ್ತ.
ಹೋ, ಹಂಗಾದ್ರ ಮನಿ ಆಳದಿನ್ನ ಇಲ್ಲ ಮಾಡಾಕ.
ನಿನಗ ಆಳತ್ ಹೇಳಿಲ್ಲ ನಾ, ಪ್ರೀತಿಲಿ ಹೇಳಾಕತ್ತೀನಿ ಚಂದಾಗಿ.
ಏನ್ ಪ್ರೀತಿಲಿಂದ ಹೇಳ್ತಿ? ಮುಂಜೆ ಹಿಡ್ದು ಬರೀ ಕೆಲಸ ಮಾಡಿ ಮಾಡಿ ಸುಸ್ತಾಗೈತ್ ನನಗ.
ಯಾಕ್ ಗರಂ ಆಗ್ತಿ? ಗರಂ ಆಗ್ಬೇಡ. ಎದಕ್ ಗರಂ ಆಗ್ತಿ?
ನೀ ಮಾಡಾತಿಲ್ಲ ಅದಕ್ಕ. ಯಾಕಂದ್ರ ಚಂತನ ಬಳತನ ಬರೀ ಕೆಲಸ ಮಾಡ್ಕೋತ ಇರ್ತೀನಿಲ್ಲ, ಚಂದ ಅನ್ಸೈತ್ ನಿನಗ. ನಮ್ಮ ಅವ್ವ ಅಪ್ಪನ ಮನ್ಯಾಗ ಇದ್ದಾಗ ಏನ್ ಹೇಳಿ ಕರ್ಕೊಂಡ್ ಬಂದಿ ನೀನ್? ನಿಮ್ ಮಗಳಿಗ್ ರಾಣಿಗತ್ಲೆ ನೋಡ್ಕೋತೀನ್ರಿ, ನಿಮ್ ಮಗಳಿಗ್ ಏನೂ ತ್ರಾಸ್ ಮಾಡಲ್ರಿ. ಮುಂಜೆ ಹಿಡಿದ್ ಬರೀ ಇದೇ ತ್ರಾಸ್ ಆಗತೈತ್ ನನಗ. ಜರಾರೇ ತಿಳಿತೈತಿ ಇಲ್ಲ ನೀವ್ ಇಬ್ಬರಿಗೆ, ಅಣ್ಣ ತಂಗಿಗೆ? ನಿಮ್ ತಂಗಿಗೆ ಹೇಳ್ಬೇಕಿಲ್ಲ ಕೆಲಸ ಮಾಡ್ತಂದ?
ಏ, ನಮ್ಮಿಬ್ಬರ ಜಗಳದಾಗ ನಮ್ ತಂಗಿಗೆ ಯಾಕೆ ತಗೋತಿ?
ಹಾ, ಮುಡ್ತೇನ್ ಚಿರಕ್ ತಂಗಿದ ಹೆಸರು ಕೇಳೋಣ.
ಆಕಿ ಏನ್ ಮಾಡ್ಬೇಕ?
ಕೆಲ್ಸ ಮಾಡ್ಬೇಕು. ಆಕಿನೊಂದ್ ಹೆಣ್ಣದ ಇಲ್ಲ, ಮಾಡಾಕ್ ಬರ್ತಿತ್ತಿಲ್ ಕೆಲ್ಸ? ನಾ ಎಲ್ಲಾರ್ದಾಗ ಹೆಂಗ್ ಮಾಡ್ತಿದ್ರಿ? ಏನ್ ಬರ್ತಿದ್ದೆ ನಿಮ್ ಮಾಡಾಕ ಅವಾಗನು?
ಈಗ ಆಯ್ತಾಯ್ತ, ಯಾಕೆ ಸಿಟ್ಟಿ ಬರ್ತಿ? ಅಡ್ಗಿ ಏನ್ ಮಾಡಿ?
ಏನ್ ಮಾಡ್ಲಿ? ಏನು ಮಾಡಿಲ್ಲ ಇನ್ನ.
ಈಗ ಬರಬೇಡ ಹಂಗ. ಏನ್ ಮಾಡಿ ಹೇಳ ಅಡ್ಗಿ? ಹಸು ಆಗೈತಿ ಬಾಳ.
ನಿನಗ್ ಹಸು ಆಗೈತೆ ಅಂತ ಗೊತ್ತೈತಿ ನನಗೂ. ನಾನು ಇನ್ನ ಏನು ಮಾಡಿಲ್ಲ, ನಾನು ಇನ್ನ ಏನು ತಿಂದಿಲ್ಲ. ಮುಂಜಾನೆ ಇದೇ ಮಾಡೋದಾಗೈತಿ ನನಗ ಸ್ವಚ್ಛತಾ. ಬಾಂಡೆ ಒಗ್ಯಾನ್ ಅಕಾಡಿ ಕಾಡ್ ಗಬಾಳ ಯಾರ್ ಮಾಡ್ತಾರ ಇದು ಎಲ್ಲ? ನನ್ ಹೆಣಕೆ ಮೂಲ ಐತಿ ಇದು, ನಾನೇ ಮಾಡ್ಬೇಕಿಲ್ ಡೊಗ್ಗಿ. ನೀವೇನಪ್ಪಾ ಮುಂಜಾನೆ ಏಳ್ತೀರಿ, ಆರಾಮ್ ಫ್ರೆಶ್ ಆತ್ರಿ, ಹೋಗ್ಬಿಡ್ತಿ ತಿರ್ಗಾಡ್ಕೋತ. ನೀ ಏನ್ ನೋಡ್ತೇನಿಲ್ಲೇನ? ನಾನೇ ಬಡ್ದಾಡ್ಬೇಕು. ಅದು ಎಲ್ಲ ಇಟ್ಟೆಲ್ಲಾ ಮಾಡಿ ಮತ್ ಶಿಸ್ತ್ ನಿಮಗ್ ತಿಲ್ಲಾಕ್ ಮಾಡಿ ಇಡ್ಬೇಕ್ ನಾ. ನಿಮ್ಗ್ ಸ್ವಲ್ಪ ಖಬರ್ ಐತೇನ? ನನ್ ಮ್ಯಾಲ್ ಜರಾರ ಪ್ರೀತಿ ಐತೇನ? ನನ್ ಹೆಂಡ್ತಿ ದುಡಿತಾಳಲ್ಲ, ನನ್ ಹೆಂಡ್ತಿ ದಣಿತಾಳಲ್ಲ, ನನ್ ಹೆಂಡ್ತಿ ಮಾಡ್ತಾಳಲ್ಲ ಅನ್ನೋ ಸ್ವಲ್ಪರೇ ಬುದ್ಧಿ ಏನ ಸ್ವಲ್ಪ ತರ್ಬೇಕಲ್ಲ ತಿಲ್ಲಾಕ. ಬರ್ತಿ ನನಗೆ ಕೇಳ್ತಿ ಏನ್ ಮಾಡಿ, ಬರ್ತಿ ನನಗೆ ಕೇಳ್ತಿ ಏನ್ ಮಾಡಿ.
ಏನ್ ತಿತ್ತಿ? ಪಾನಿಪುರಿ ತಿತ್ತಿ, ಪಿಜ್ಜಾ ತಿತ್ತಿ, ನೀನ್ ಚಿಕನ್ ತಗೊಂಬರ್ಲ? ಈ ಸದ್ಯ ತಗೊಂಬರ್ತೀನ.
ಯಾಕ ನನ್ ಮ್ಯಾಲ್ ಪ್ರೀತಿನೇ ಇಲ್ಲಲ್ಲ ನಿನಗ? ನನ್ ಮ್ಯಾಲ್ ಪ್ರೀತಿ ಇತ್ತಂದ್ರ ನೀ ಯಾಕ ಕೈ ಅಲ್ಗಾಡ್ಸ್ಕೋತ ಬರ್ತಿದಿ? ತಿಲ್ಲಾಕ ಏನಾರ ತರ್ತಿದಿ?
ನೀ ನನ್ನ ಜೀವ ಅದಿ, ಜೀವಕ್ಕೆ ಹಿಂಗ ಮಾಡ್ತೀನಿ.
ತಿಳ್ಕೊ ಜರ.
ಜೀವಾದಿ ಜೀವಾದಿ, ಮ್ಯಾಗಿನ್ ಜೀವ ಜೀವ ಅನ್ನೋದಿಲ್ಲ, ಒಳಗಿಂದ ಇರ್ಬೇಕ ಹಂಗ. ಏನ್ ತಗೊಂಬರ್ತಿ? ಅದೈತ್ಲ ಯಜಮಾನ್ ಪಿಕ್ಚರ್ ಒಳಗ್ ಕತಿ, ನಿನಗ್ ಬಾಲುಷ ತಂದ್ ಕೊಡ್ತೀನಿ, ಲಡ್ಡು ತಂದ್ ಕೊಡ್ತೀನಿ ಅತ್ತ ನೋಡ, ಲಾಸ್ಟಿಗೆ ಏನು ತರಲ್ಲ. ನೀ ಅವನಂಗೆ ನೀನು ಖಾಲಿ ಖಾಲಿ ಅಳಗಾಡ್ಸ್ಕೋತ ಬರ್ತಿ. ಈಗ ನಡಿ ನಡಿ, ಮಾಡ್ತಿ ನಡಿ ತಿನ್ಲಾಕ. ಕರಿ ನಿಮ್ ತಂಗಿ ಎಲ್ಲದ ಮಾಡ್ಬೇಕಲ್ಲ ಮತ್ತ, ಬಿಟ್ಟಿಗ್ ಬಿದ್ದಿಲ್ಲ ನಿಮ್ ಮನ್ಯಾಗ ಮಾಡಾಕ. ಹೋಗಿ ಏನ್ ನೋಡ್ಕೊಂಡ್ ನಿಂತಿ ಮತ್ತೆ?
ಏ, ನನಗೆ ಕೇಳ್ತೇನ? ಮನ್ಯಾಗ ನಾ ಇರ್ತೀನ, ನೀ ಇರ್ತಿ?
ನಿಮ್ ತಂಗಿ ಏನ್ ಸಣ್ಣ ಕೂಸೇನ, ಬಗಲ ಹತ್ಕೊಂಡ್ ತಿರ್ಗಾಡ್ಲಿ ಅಕ್ಕಿಗೆ?
ಮತ್ತೆ ಎಲ್ಲಿ ಅದ ನಿನಗ್ ಗೊತ್ತಿರ್ತೈತಿ, ನನಗ್ ಗೊತ್ತಿರ್ತೈತಿ.
ಹೋಗ್ತೇ ಇಲ್ಲ, ನನ್ಗ್ ಬಾ ಕಟ್ ಸಿಟ್ ಬರಾತೈತಿ, ಹೋಗ್. ನನ್ ಕೈಯಾಗ ಏನೈತಿ ನೋಡ್ ಮೊದಲು.
ಏನ ಕಸ್ಬಾರಿ ಮ್ಯಾಲ್ ತಗೊಂಡ್ಬಿಟ್ಟಿಲ್ಲ, ಹೊಡಿತೆ ಏನ?
ತಿಳಿತಿಲ್ಲ, ಜಾಗ ಖಾಲಿ ಮಾಡಿಲ್ಲ. ಮೊದ್ಲೇ ನನ್ಗ್ ಹಸು ಆಗೈತಿ, ಸಿಟ್ ಬರಾತೈತಿ, ಹೋಗ.
ಜಗ ಖಾಲಿ ಮಾಡತ್ತಿ, ಈಗ ಊಟಕ್ ಬಂದಿನ. ಹಾ, ಖಾಲಿ ಮಾಡಂದ್ರ ನಮ್ ಮನಿಗ್ ಬಂದಿನೋ ಏನ್ ಬ್ಯಾರೆ ಮನಿಗ್ ಬಂದಿ? ನನಗ್ ಒಂದು ತಿಳಿಯಲಾಗೈತಿ.
ಹಾ, ಬ್ಯಾರೆ ಮನೆಗ್ ಹೋಗಿದೆ ಅಂದ್ರ ಒಂದಿಟ್ ತಂದ್ರ ತರ್ತಿದ್ ಕೈಯ ಹಿಡ್ಕೊಂಡ್, ಅದನ್ನು ಗತಿ ಇಲ್ಲಲ್ಲ ನಿನ್ ಪಾಡಿಗೆ. ಹೋಗಲ್, ಗ್ಯಾಸ್ ಮ್ಯಾಗ ಇಟ್ಟಿನ, ಹೋಗ್ ತಿನ್ ಹೋಗ.
ನೀನ್ ಇಡಂಗಿಲ್ಲ?
ನಾನ್ ಇಡ್ಬೇಕ? ಯಾಕ?
ತಗೊಂಡ್ ತಿನ್ಬೇಕೇನ?
ನಿನ್ ಕೈಲೇನ?
ದುಡಿದು ಬರ್ಬೇಕು, ಮತ್ ಕೈಲಿ ತಿನ್ಬೇಕನಾ?
ಅಬ್ಬಬ್ಬಬ್ಬ, ಬಾ ದುಡ್ದು ಬಂದಿನಿ. ಯಾರಿಗ್ ನನ್ ಒಬ್ಬಾಕಿ ಕೊಟ್ಟೆನ?
ಯಪ್ಪಾ, ಈಕಿ ಬಾಳ ಹಸ್ತಿರ್ಬೇಕು, ಅದಕ್ಕೆ ಇಟ್ಟು ಸಿಟ್ಟು ಮಾಡಾಕತ್ತಾಳ. ಸುಮ್ ನಾನೇ ಹೋಗಿ ತಿಂದಿದ್ ಚಲೋ ಐತಿ.
ಹಾ, ಹೋಗ್ ಹೋಗ್, ಏನ್ ಗುಜು ಗುಜು ಮಾಡಾತಿ? ಸಾಕ್ ಸಾಕಾಗೈತಿ ಕುರ್ಕಾಲಾಗ. ಬಾಳ ಪ್ರೀತಿ ತಂಗಿ ಮ್ಯಾಗ, ತಂಗಿ ಮ್ಯಾಲ ಅಟ್ ಪ್ರೀತಿ ಹೆಂಡ್ತಿನ್ ಮ್ಯಾಗಿಲ್ಲ. ಸಾಕ್ ಸಾಕಾಗೈತಿ ಕುರ್ಕಾಲಾಗ. ಅದು ನೋಡು, ಜರ ಹಾಯ್ ಕೊಡ್ಬೇಕಿಲ್ಲ ಅಣ್ಣ ಬಂದಾನ ತಂದ್. ಸುಮ್ಮ ಕೂತ್ ಬಿಡ್ತಾ ಮೊಬೈಲ್ ಹಿಡ್ಕೊಂಡ್ ಕೈಯಾಗ, ಒಂದ್ ಮಾಡೋದಿಲ್ಲ, ಒಂದ್ ತರೋದಿಲ್ಲ, ಏನಿಲ್ಲ. ಸಾಕ್ ಸಾಕಾಗೈತಿ. ಜಲ್ದಿ ಮದ್ವಿನ ಮಾಡ್ಕೊಡಾತಿಲ್ಲ ನೋಡಕಿ, ಮೂಲ್ ಮಾಡಿಟ್ಟ ನನಗ್.
ಇವತ್ತ ಜಗಳ ಮಾಡೋ ಗದ್ಲಾಗ ನಮ್ಮ ವೈನಿ ಅಡಿಗಿ ಮಾಡ್ಯಾಳೋ ಇಲ್ಲೋ ಯಾರಿಗ್ ಕೂನ್ ಐತಿ. ಏನ್ ವೈನಿ ವಟ ವಟ ಒದರಾಡಕತ್ತಾಳ? ನನಗ್ ಬೈಯಾಕತ್ತಾಳೋ ನಮ್ಮ ಅಣ್ಣಗ್ ಬೈಯಾಕತ್ತಾಳ? ಯಾಕೇನ್ ಮುಂಜಾನೆ ಹಿಡ್ಕೊಂಡ್ ಇದೇ ನಡ್ದೈತಿ ಇವತ್ ನಮ್ಮ ಮನ್ಯಾಗ ಕದ್ದಿನಿ.
ಯಾಕವ ತಂಗಿ, ಮೊಬೈಲ್ ನೋಡ್ಕೊಂಡ್ ಕೂತಿ? ಊಟ ಗೀಟ ಮಾಡಿಲ್ಲ? ವೈನಿ ಏನ್ ಮಾಡಿ ಕೊಟ್ಟಾಳಿಲ್ಲ?
ಅಣ್ಣ, ವೈನಿ ಏನ್ ಮಾಡ್ಕೊಡ್ತಾಳ ಅಡಿಗಿ? ಬರೇ ಒಟ್ಟ ಹಸುದ್ ಮಾಡಕತ್ತಾಳ ಮುಂಜಾನೆ ಹಿಡ್ಕೊಂಡ್. ಏನು ಊಟಾನು ಮಾಡಿಲ್ಲ, ಏನು ಮಾಡಿಲ್ಲ ಇವತ್.
ಅಡಿಗೆ ಮಾಡಿ ಕೊಟ್ಟಿಲ್ಲ, ನೀನ್ ತಲ್ಯಾಗ ಹಾಕೊಳ್ಬೇಡವ. ಈ ಹೊಸ್ದಾಗಿ ಅದಾಳ, 2 ದಿವ್ಸ ಹೋಗೋಣ ಸುಧಾರಿಸ್ತಾಳಲ್ಲ. ತಲ್ಯಾಗ ಹಾಕೊಳಕ್ ಹೋಗ್ಬೇಡ. ನೀ ಏನ್ ತಿಂತಿ ಹೇಳವ, ಹೋಗಿ ತೊಗೊಂಬರ್ತೀನಿ.
ಅಣ್ಣ, ಇನ್ನು ನೀನು ಊಟ ಮಾಡಿರ್ಲಿಲ್ಲ? ಅಣ್ಣ, ಹೊರಗಿಂದೇನ್ ಬೇಡ, ವೈನಿ ಅದಾಳಿಲ್ಲ ಮನ್ಯಾಗ, ಮಾಡ್ಕೊಡ್ತಾಳ.
ನಡಿಯವ, ನಿಮ್ಮ ವೈನಿ ಏನ್ ಮಾಡ್ತಾಳ, ನಾವು ಹೋಗಿ ತೊಗೊಂಬರೋನು. ಆಕಿನೂ ತಿಂತಾಳ, ನಾವು ತಿನ್ನೋನು, ನಡಿ.
ಹಾ ಹಾ ಹಾ, ಇಬ್ರು ಕೂಡಿ ಎಲ್ಲ ಹೊಂಟ್ರಿ ಅಣ್ಣ ತಂಗಿ? ಮತ್ತೆ ನಾ ಇಲ್ಲಿ ಏನ್ ಮಾಡ್ಲಿ? ಬಾಂಡೆ ತಿಕ್ಲೇನ್ ಆಯ್ಸ್ ಉಳ್ದಿದ? ಎಲ್ಲ ಹೊಂಟ್ರಿ ಇಬ್ರು ಹಿಂಗ?
ಯಾಕೆ ಯಾಕೆ ಇಟ್ಯಾಕ ಚಿರಾಕತ್ತಿ? ಹಸ್ತಿ ಇಲ್ಲ ನೀನು, ನಿನಗೂ ತೊಗೊಂಬರ್ತೇವ ತಿಲ್ಲಾಕ.
ಹಾ, ತಿಲ್ಲಾಕ್ ತರ್ಲಾಕ್ ಹೊಂಟಿ? ಯಾಕ ನನ್ ಕರ್ಕೊಂಡ್ ಹೋದ್ರ ಕೊಡಾಲತ್ತೇನ ಅಂಗಡ್ಯಾನವ್ರ? ನೀವ್ ಇಬ್ರೇ ಹೋದ್ರ ಕೊಡ್ತಾರತ್ತೇನ?
ನೀ ಒಳಗ್ ಕೆಲಸ ಮಾಡಾಕತ್ತಿದತ್ತ ಹೊಂಟಿದೇನೋ.
ಹಾ, ಮಾಡ್ಬೇಕಲ್ಲ ಮತ್ತ, ಕೆಲ್ಸ ಮಾಡಾಕ ನಿಂತಿಲ್ಲ ನಾ ಇಲ್ಲಿ. ನಡಿ ನಡಿ, ಅಲ್ಲೇನ್ ತಗೊಂಬರ್ತೀನಿ ಹೊರಗಿಂದ, ಮಾಡ್ತೀನಿ ನಡ್ರಿ ಮನ್ಯಾಗ. ಹೊಂಟ್ರಿ ಇಬ್ರು ಅಣ್ಣ ತಂಗಿ ಕೆಲಸ ಇಲ್ಲಾರ್ದವ್ರತ್ಲೆ. ಬರ್ರಿ ಬಡ ಬಡ, ಕಾಲ ಸಿಗ್ತಿಲ್ಲ ಏನ ಇಬ್ರದು?
ಯಾನಪ್ಪ ಇವ ರುದ್ರಪ್ಪಣ ಯಾನ್ ಬರವಲ್ಲ ಮನಿ ಬಿಟ್ಟು ಹೊರಗೆ. ಹಾ, ನನ್ಗರ ಫೋನ್ ಹಚ್ಚಿದ. ರುದ್ರಣ್ಣ, ಓ ರುದ್ರಣ್ಣ.
ಏ, ಏನ್ ಕಿರಿಕಿರಿ ನಿಂದ? ಊಟ ಮಾಡಾಕತ್ತೀನಿ, ದಮ್ ಬರ್ತೀನಿ. ಏನಪ್ಪ ದೋಸ್ತ, ಊಟ ಮಾಡಾಕು ಕೊಡಂಗಿಲ್ಲ. ಏನ್ ದೋಸ್ತಿ ಮಾಡ್ಬೇಕು ಬ್ಯಾಡ ಇವ್ರದು? ಒಂದ್ ಸೌ ನಿತ್ ಬಾಕಲ್ನ್ಯಾಗ ಒದರಾಕತ್ತಾನ.
ನಾನು ರುದ್ರಣ್ಣ, ಹೊಸದಾಗ ಮದ್ವೆ ಆಗ ನಾನು ಮನಿ ಬಿಟ್ಟು ಹೊರಗೆ ಬರವಲ್ಲಾಗಿದ್ಲೆ. ನನಗರೆ ಅಲ್ಲಿ ಬಾ ಅಂತ ಹೇಳಿದಿ, ಏನ್ ಬರ್ಲಾಕ ತಯಾರಿಲ್ಲ. ಹೊಸದಾಗ ಮದ್ವೆ ಆಗನ ಒಳಗ ಮನ್ಯಾಗ ಏನು ಒಟ್ಟ ಹೊರಗೆ ಬರ್ತದ ಇಲ್ಲ. ವೈನಿ ಏನ್ ನಿನಗೆ ಹೊರಗೆ ಬಿಡ್ತಾಳ ಇಲ್ಲ? ಒಟ್ಟ ಅಲ್ಲೇ ಮನ್ಯಾಗ ಏನು ಒಟ್ಟ.
ಮಳ ಮಳ ಮದ್ವೆ ಆದ್ರ ನಿನಗ್ ಗೊತ್ತಾಕಿತ್ತ. ಈ ಮುಖ ನೋಡಿದ್ರ ಹೊರಗ್ ಬರಾಕೆ ಒಲ್ಲ ಅನಸ್ತೈತಿ ನನಗ. ನೀನು ನಾಳೆ ಲಗ್ನ ಮಾಡ್ಕೋ, ನಿನಗೂ ನಾ 10 ಸರ್ತಿ ಕರೆದ್ರು ನೀನು ಹೊರಗ್ ಬರಂಗಿಲ್ಲ.
ಮದ್ವೆ ಆಗನ ಹಂಗ ಆತತೆ?
ಮತ್ತ ನೀ ಮಾಡ್ಕೋರಿ ಮಾಡ್ಕೊ, ಮದ್ವಿ ಗೊತ್ತಾಕೈತಿ ಅವಾಗ. ನನಗೇನ್ ಹೇಳ್ತಿ?
ನಮ್ಮ ಮನ್ಯಾಗು ಹೇಳತ್ತ ಮರ, ಹೆಣ್ಣು ಮದ್ವಿನು ಮಾಡ್ಯಾರ ಅಂತ ಹೇಳಿ. ನಮ್ಮ ಮನ್ಯಾಗ ಹೆಣ್ಣು ನೋಡ್ಲಾಕೆ ತಯಾರಿಲ್ಲ.
ಅವಾಗ ನಾ ಕರ್ಯಾಕ ಬಂದ್ರ ನೀನೇ ಬರಂಗಿಲ್ಲ ಹೊರಗ. ಇನ್ನು ನಾ ಇಟ್ ಹೊರಗರ ಬಂದಿನಿ, ನೀ ಅದನ್ನು ಬರಂಗಿಲ್ಲ.
ಮದ್ವೆ ಆದಾಗ ಹಂಗ ಆತ್ತೆ?
ಹ್ಮ್.
ನಮ್ಮ ಮನ್ಯಾಗ ಹೇಳ್ತಾನ, ನಮ್ಮ ಮನ್ಯಾಗ ಒಟ್ಟೆ ಹೆಣ್ಣೆ ನೋಡೋಲಾಗ್ಯಾರ ನೀನ. ನಾ ಹೇಳತ್ ಎಷ್ಟ್ ದಿನ ಆಯ್ತು ಕರೆ, ನಮ್ಮ ಅಪ್ಪ ಅಲ್ಲಿದಾವು ಇಲ್ಲಿದಾವು ನೋಡೋಣ ಅಮ್ಮಿ ಅತ್ತಾನ. ಒಟ್ಟು ಈಗ ಹೇಳತ್ ನಾ 3-4 ತಿಂಗಳಾಯ್ತ, ಒಟ್ಟ ಕೇಳವಲ್ಲ.
ಲಗ್ನ ಮಾಡ್ಕೋರು ಮಳ್ಳ, ಅದ ರುಚಿನೇ ಬ್ಯಾರೆ ಐತಿ.
ಹಂಗ?
ಹಾ.
ಮನ್ಯಾಗ ಮಾಡೋವರು ಹೆಂಗ್ ಮಾಡುದು? ಇವನೇ ಮಾಡಾರ ಅಂತ.
ಅದನ್ನ ಬಿಟ್ಟ ನನಗ್ ಹೊರಗ್ ಬಾ ಅತ್ತೇನಿ? ಏನು ಹುಚ್ಚ? ಲಗ್ನ ಮಾಡ್ಕೋರು, ಕಣ್ಣು ತಂಪು, ಮೈ ತಂಪು, ಸ್ವರ್ಗ ಸುಖಾನೇ ಸಿಗ್ತೈತಿ.
ಹಾ, ಹಂಗ?
ಅದನ್ನ ಬಿಟ್ಟ ಹೊರಗ್ ಬಂದ್ರ ಅವನಟ್ ಹುಚ್ಚ ಯಾರ ಇಲ್ಲೋ ಮಳ. ಹೋಗ್ ಶಾನ್ಯಾದಿ, ಕರಿಲಾಕಿವ ಬಂದ ಹೋಗ.
ನಾನು ದೋಸ್ತ ಅದಾನ ಅಂತೇಳಿ ಬರೋಣ, ಹಿಂಗ್ ಮಾಡ್ತೆ ಮನಿಗೆ. ನಂದು ಮದುವೆ ಆಲಿ, ನಮ್ಮ ಮನಿಗೆ ಬಾ ನೀನ್ ಕರಿಲಾಕ, ಆಮೇಲೆ ಐತಿ ನೀನ್. ಬರ್ತಾನ.
ಓ ಅದ್ರೇನ್ರಿ ಮನ್ಯಾಗ? ಓ ಬರ್ರಿ ಹೊರಗೆ ಬರ್ರಿ. ಏನ್ ಲಗ್ನ ಆಗೋಣ ಮನುಷ್ಯ ಹೊರಗೆ ಬರಾಕತ್ತಿಲ್ಲ ನೋಡಿ ಈಗ ಒಟ್ಟ. ಏನಪ್ಪ ಹಿಂಗಾದ್ರ ನಮ್ಮ ದೋಸ್ತರು ಬಾಳೆ ಹಂಗ. ಲಗ್ನ ಆಗುತ್ತಕ ದೋಸ್ತರು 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 ಅಂತ ಹಿಂದ ಮುಂದ ಚಾ ಕುಡಿಸು, ದಾಬಾಕ್ ಹೋಗೋನು, ಎಲ್ಲಿ ಬೇಕಾದ್ರೆ ಹೋಗೋಣ ನಾವ. ಈಗ ನೋಡು, ಒಂದು ವಾರ ಆಯ್ತು ಲಗ್ನ ಆಗೈತಿ, ಒಳ್ಳೆ ಏನು ಶೇರ್ಯಾನ ಮನ್ಯಾಗ ಒಟ್ಟ ಹೊರಗೆ ಬರೋ ಚಾನ್ಸೇ ಇಲ್ಲ. ಹಿಂಗಾದ್ರೆ ಹೆಂಗಪ್ಪ? ಓ ಹೊರಗೆ ಬರ್ರಿ.
ಏ, ಏನ್ ಕಿರಿಕಿರಿಯಪ್ಪ? ಅವ ಬಂದ್ ಬಾದ ಈಗ ನಿಂದ ಕಿರಿಕಿರಿ ಏನ? ಏನ್ ಹೇಳ?
ಏನ್ ಹೇಳ್ತೀವೋ ನಿನ್ನ ಮಳ್ಳ. ಅಲ್ಲ, ನಮ್ಮ ದೋಸ್ತರಿಗಿಂತ ನಿನ್ನ ಹೆಂಡತಿನೇ ಇದು ಆದ್ಲೇನು, ನಿನಗೆ ಹೆಚ್ಚಿನಕ್ಕೆ ಆದ್ಲೇನು? ಹೆಂಡತಿ ಅಂದ್ರೆ ಕಡ್ಡಿ ಇಲ್ಲವೋ ನೀನು? ದೋಸ್ತರಿಗೆ ನೋಡು, ಸತ್ರು ದೋಸ್ತರು ಇದ್ರು ದೋಸ್ತರು, ಏನೇ ಕಷ್ಟಗಳು ಬಂದ್ರ ದೋಸ್ತರಿಗೆ ಹೇಳ್ತಾರ. ಅಲ್ಲೋ, ದೋಸ್ತರದವ್ರ ಕಬರ್ ಹಿಡಿಯೋ ನಿನ್ನ ಕಬುರ ಕಬರ್ಗೇಡಿ. ಅಲ್ಲ, ಒಂದು 4 ದಿವಸ ಆಯ್ತು ನಿನ್ನ ಲಗ್ನ ಆಗಿ, ನಮ್ಗಿಂತ ಅಕ್ಕಿನೇ ಹೆಚ್ಚಿನ ಅಲ್ಲ. ಏನು ನಿನ್ನ ದೋಸ್ತಿ ಮಾಡೋ ಲೈಕ ಇದು ಏನ್ರಿ? ನೋಡಪ್ಪ, ನನಗೆ ಏನು ಹೇಳಕ್ ಹೋಗ್ಬೇಡಿ. ನಿನ್ನ ಹೆಂಡ್ತಿದ್ರ ನಿನ್ನ ಮನ್ಯಾಗ ಇರ್ತಾಳ. ನಮ್ಮ ದೋಸ್ತಿ ಮಾಡಿಲ್ಲ ಮೊದಲಿನಿಂದ, ದೋಸ್ತಿ ಮಾಡ್ಬೇಕಷ್ಟೇ. ಈಗ ನಾವು ಏನು ಬೇಕಾದ್ ನಿನಗೆ ಹೋಟೆಲ್ ಕರ್ಕೊಂಡು ಹೋಗ್ಯವು, ಡಾಬಾ ಕರ್ಕೊಂಡು ಹೋಗ್ಯವು, ನೀ ಏನು ಬೇಕಾದ್ ಮಾಡೇ ಇಲ್ಲ, ನಾವು ಮಾಡೇವ್ರಿ ಇಲ್ಲ, ಅದು ನೀ ಮಾಡ್ಬೇಕು. ಎಲ್ಲರೂ ಹೆಂಡತಿ ಸರಿ ಹಿಡ್ಕೊಂಡು ಮನ್ಯಾಗ ಕುಂಡಿರ್ತೀನಿ, ನನಗೆ ಆಗುದಿಲ್ಲ ನೋಡಪ್ಪ, ಮೊದಲೇ ಹೇಳೋಣ.
ಏನು ಏನ್ ಆಗಾವ ಕೊಟ್ಟರತ್ಲೆ ಮಾತಾಡಕತ್ತಿಲ್ಲ. ಅದೆಲ್ಲ ಲಗ್ನ ಆಕಿತ ಮೊದಲು, ಈಗೇನು ಲಗ್ನ ಆಗೈತಂತ.
ಹ್ಞೂ, ಲಗ್ನ ಮರ್ತು ಬಿಟ್ಟಾನ ಎಲ್ಲ. ದೋಸ್ತಿ ಅನ್ನಂಗಿಲ್ಲ ಅದು, ದೋಸ್ತಿ ಅನ್ನಂಗಿಲ್ಲ ಮಳ್ಳ. ನೋಡು, ಸುಖ ಕಷ್ಟದಾಗ ದುಃಖದಾಗ ಎಲ್ಲ ದೋಸ್ತಿ ಬರ್ತೈತಿ, ನಿನ್ನ ಹೆಂಡತಿ ಬರಂಗಿಲ್ಲ. ನೋಡು, ವಿಚಾರ ಮಾಡಿ ಮಾತಾಡ್ನಿ. ನನ್ನ ಜೋಡಿ ತಮ್ಮ ನೀ ಅವ್ರಿಗೆ ಕರಿತೀನಿ. ಓ ವೈನ್ಯಾರ, ಹೊರಗೆ ಬರ್ರಿ ನೀವು.
ಯಾರ್ ಚೂರಾತಾರ ಹಿಂಗ? ಯಾರ್ರಿ?
ಯಾರತ್ತ ನನಗೆ ಕೇಳಬೇಡ್ರಿ, ನಿಮ್ ಗಂಡಕ್ಕೆ ಕೇಳ್ರಿ ಯಾರತ್ತ.
ಯಾರ?
ನಮ್ ದೋಸ್ತ ಅದಾನವ.
ಹಂಗೆ ಚೂರಾಡತ್ತೀರಿ? ಸ್ವಲ್ಪ ಸಾಕೋತ್ ಕರೀರಿ, ನನ್ಗೂ ಕಿವಿ ಅದ ಕೇಳ್ಸಾಕ.
ಅಲ್ರಿ ವೈನ್ಯಾರ, ನಿಮ್ಮ ಲಗ್ನ ಏನ್ ಆಗೈತಿ ಆಗೈತಿ, ಹೊರಗೆ ಬರಲ್ಲಾಗ್ಯಾನವ. ಒಂದು ಚಾ ಕುಡ್ಸಾಕ್ ಬರಲ್ಲಾಗ್ಯಾನ, ಒಂದ್ ಊಟ ಮಾಡ್ಸಾಕ್ ಬರಲ್ಲಾಗ್ಯಾನ. ಮೊದಲ್ ನಾವ್ ನಿಮ್ ಲಗ್ನ ಆಗೋದಕ್ಕಿಂತ ಮೊದಲ ಕಂಡಪಟ್ಟಿ ತಿರ್ಗಾಡ್ಯಾವ್ರಿ. ಈಗ 4 ದಿನ ಆಯ್ತು ಲಗ್ನ ಆಗಿ, ಹೊರಗೆ ಬರ್ಲಾಕ್ ತಯಾರಿಲ್ರಿ ಅವ.
ಒಂದ್ ದಿನ ನೋಡಿಲ್ಲಲ್ರಿ ನಿಮಗನ. ನನ್ ಮದ್ವೆಯಾಗೂ ನೋಡಿಲ್ಲ, ಮನಿ ಕಡೆನೂ ನೋಡಿಲ್ಲ, ಇವತ್ ನೋಡ್ಲಾತೀನಿ ನಿಮಗ್ನ.
ನೀವು ಬಂದಿದೆ 4 ದಿನ ಆಯ್ತ್ರಿ, ನನ್ನ ಎಲ್ಲಿ ನೋಡ್ತೀರಿ? ಈಗ ಬಂದಿನ.
ಬಂದಿದ್ 4 ದಿನ ಆಗಿಲ್ರಿ, 8 ದಿನ ಆಗೈತ್ರಿ.
ಏ, 4 ದಿನ ಏನ್ ಫರಕ್ ಬೀಳುದು ಬಿಡ್ರಿ, 4 ದಿನಕ್ಕ 8 ದಿನಕ್ಕ. ಆದ್ರ ನಾ ಈಗ ಮನಿಗ್ ಬಂದೇನ್ರಿ, ನಿಮ್ ಲಗ್ನಕ್ಕೂ ಬಂದಿದ್ದಿಲ್ಲ. ನಾ ನಮ್ಮ ಮಾವನ ಊರಿಗೆ ಹೋಗಿದ್ಯಾ.
ಏನ್ ಮಾಡ್ಬೇಕ್ರಿ ಈಗ?
ಏನ್ ಮಾಡೋದಿಲ್ರಿ, ಒಟ್ಟ ಹೊರಗೆ ಕಸಲಾಗಿರೋನ ಸ್ವಲ್ಪ ಹೊರಗ್ ಕಾಸ್ರಿ.
ಹಾ ರೀ.
ಮನ್ಯಾಗ ಇಟ್ಕೊಂಡು ಏನೇ ಮಾಡಾತ್ರಿ ಅವ್ನು?
ಅವ್ರಿಗ್ರಿ ಡಬ್ಬ್ಯಾಗ ಹಾಕಿ ಉಪ್ಪಿನಕಾಯಿ ಹಾಕ್ಯಾವ್ರಿ.
ಮತ್ ಏನ್ ಮಾಡತ್ತೀರಿ ಅಂದ್ರ ಏನ್ ಹೇಳ್ಬೇಕ್ರಿ ನಿಮಗ್? ಕೆಲ್ಸಕ್ ಹೋಗ್ತಾರಲ್ರಿ ದಿನಾ, ನೋಡಲ್ರಿ ಅವ್ರಿಗೆ?
ಕೆಲ್ಸಕ್ಕೆ ಹೊಕ್ಕಂಡ್ರ ಹೊರಗ್ ಬಂದಿದ್ದೆ ನೋಡಿಲ್ಲ. ಈ ರೂಮ್ ಬಿಟ್ಟು ಹೊರಗೆ ಬರಂಗಿಲ್ಲ ಇವ.
ಎಲ್ ಹೊಂಟಿ?
ಮುಂಜಾನೆ 9ಕ್ಕೆ ಕೆಲ್ಸಕ್ಕೆ ಹೋದ ಅಂದ್ರೆ ರಾತ್ರಿ 10ಕ್ಕೆ ಬರ್ತೀನಿ ನಾ.
ಅಂದ್ರ ಸಂಸಾರ ಹತ್ತು ನಿನಗ.
ಮತ್ತ?
ದೋಸ್ತರ ಮರ್ತೀನಿ.
ಹಾ, ಸಂಸಾರ ಹತ್ತ ನಿನಗ. ಅವ್ರ ಜೋಡಿ ಹೋಗ್ ತಿರ್ಗಾಡಾಕ. ಈಗ ಅವ್ರು ತಿರ್ಗಾಡ್ತಿರ್ಬೇಕ ಕಾಲೇ ಬಸ್ ಸ್ಟ್ಯಾಂಡ್ಲೆ.
ಈಗ ಹೋಗಿನೇನ ಅವ್ರ ಜೋಡಿ ಹೋಗಿನೇನ? ಹಿಂಗ್ಯಾಕ್ ಮಾತಾಡಕತ್ತಿ?
ಅವ್ರ ಹೆಂಗ್ ಮಾತಾಡತ್ತಾರ ನೋಡು.
ಅವ್ರು ಹಂಗೆ ಮಾತಾಡ್ತಾರ ಅವ್ರು, ನಾನು ಹಂಗೆ ಮಾತಾಡಕ್ ಏನ? ನಾ ಹೋಗಿನೇನ ಒಮ್ಮೆರ ಅವ್ರ ಜೋಡಿ ಹೋಗಿದ್ ನೋಡಿ?
ಹಂಗಾದ್ರ ನನ್ ಮದ್ವೆ ಆಗೋಕಿಂತ ಮೊದಲ ಪಿರಿ ಪಿರಿ ತಿರ್ಗಾಡ್ತಿದ್ದೆ ಏನ್ ಅವ್ರ ಜೋಡಿ?
ಹಾ, ಕರೆಕ್ಟ್ ಅಂದ್ರ ನೋಡ್ರಿ ನೀವು ಏನ್ ಮುತ್ತಿನಂತ ಮಾತು ಮಾತಾಡಿದ್ರಿ ವೈನ್ಯಾರ. ನಿಮ್ಗ 100 ವರ್ಷ ಆಯುಷ್ಯ ಆಗಲ್ರಿ. ಯಾಕ ತಿಳ್ಕೊರಿ, ನಮ್ಮ 24 ತಾಸು ನಮ್ ಜೋಡಿ ತಿರ್ಗಾಡ್ತಿದ್ರಿ ಇವ ಲಗ್ನ ಆಕತ್ ಮೊದಲ.
ಕೆಲಸ ಇಲ್ಲಾರ್ದೇನೆ ರೀ?
ಕೆಲಸ ಇಲ್ಲ ಬಗಸಿಲ್ರಿ.
ಏ
ಮತ್ತ ಗೌರ್ಮೆಂಟ್ ಜಾಬ್ ಐತಿ, ಬ್ಯಾಂಕ್ನಾಗ ಮ್ಯಾನೇಜರ್ ಅದಾರ ಅಂತ ಹೇಳ್ಯಾರಲ್ರಿ, ಮತ್ ಎಲ್ಲಿ ಹೋತಿ ದಿನ?
ಏ ಈಗ ಹತ್ತೈತ್ರಿ, 4 ದಿವಸ ಆಯ್ತು ನಿಮ್ ಲಗ್ನ ಆಗಕ್ಕಿಂತ ಮೊದಲ 2 ದಿವಸ ಹತ್ತೈತ್ರಿ.
ಈಗ ಹತ್ತಿತಿಲ್ರಿ?
ಹಾ, ಹತ್ತೈತ್ರಿ.
ಏನ್ ಬಿಟ್ ಬಿಡಪ್ಪ, ನನ್ ಗಂಡನ್ ಸವಾಸ ಬಿಟ್ಬಿಡು. ನೀ ಒಬ್ಬನೇ ತಿರ್ಗಾಡ್ಕೋತ ಹೋಗ್ ಪಿರಿ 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 ಪಿರಿ, ಅವ್ನ್ ಸವಾಸ ಮಾಡಾಕ್ ಹೋಗ್ಬೇಡ. ಸಂಸಾರ ಮಾಡ್ಕೊಂತಿಲ್ಲ ಅವ, ನಿನಗೊಂದ್ ಕೆಲಸ ಇಲ್ಲ. ಆ ಬ್ಯಾಂಕ್ನ್ಯಾಗ ಕಸಾದ ಹುಡ್ಕೋದಿತ್ತಂದ್ರ ಹತ್ತಿರಿ ಅವ್ನಿಗೆ ಒಯ್ದು.
ಓ, ಏನ್ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ ನೀವು?
ಮತ್ ಏನೈತಿ ನಿನ್ ಕೆಲಸ?
ನೋಡ್ರಿ, ನಾ ಮೊದಲು ದುನಿಯಾದ ಖರ್ಚು ಮಾಡೇನ್ರಿ. ಚಾ
ಈಗ ಅದು ಮೊದ್ಲಿಂಗತ್ಲಿಲ್ಲ, ಈಗ ನಮ್ದು ಲಗ್ನ ಆಗೈತಿ.
ತಡಿ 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 ತಡಿ, ಏನ್ ಖರ್ಚು ಮಾಡಿಪ್ಪ?
ಇಲ್ರಿ, ಎಲ್ಲಾರು ಕೂಡಿ ಚಾ ಕುಡ್ದೆವು, ತಿರ್ಗ್ಯಾಡೇವ್ರಿ, ಮೋಜ್ ಮಸ್ತಿ ಮಾಡ್ಯವು.
ಹ್ಮ್ ಹ್ಮ್
ಅದಕ್ಕದು ಮತ್ತ ತಿರ್ಗಾಡ್ಬೇಕಲ್ರಿ ಹಂಗೆ ನಮ್ ಜೋಡಿನೇ. ಲಗ್ನ ಆಗನ ಬಿಟ್ಟ ನಮ್ ಗತಿಯ ಅನ್ರಿ.
ಓಹೋ, ಯಾಕಂದ್ರ ಖರ್ಚೆಲ್ಲ ಅವಂದೇ ಇದ್ ಕಾಣಿಸ್ತೈತ್ರಿ ಇಲ್ರಿ ಅವಾಗ?
ಖರ್ಚೆಲ್ಲ ಅವಂದೇ ಅಲ್ರಿ, ನಾವು ಮಾಡ್ಯವು.
ಮತ್ ಈಗೇನ್ ವಾಪಸ್ ಕೊಡ್ಬೇಕೇನ್ರಿ?
ಏ ವಾಪಸ್ ಕೊಡತ್ ಹೇಳಾಕ್ತಿಲ್ರಿ ನಾ.
ಹ್ಮ್.
ಅಂದ್ರ ನಮ್ ಜೋಡಿ ಲಗ್ನ ಆಗನ ಮರಿಬೇಡಪ್ಪ ದೋಸ್ತರ್ನ, ನಮ್ ಜೋಡಿ ತಿರ್ಗ್ಯಾಡು, ಚಾ ಕುಡಿ.
ತಿರ್ಗ್ಯಾಡಪ್ಪ ನೀ ಅವನ್ ಜೋಡಿ ತಿರ್ಗ್ಯಾಡು, ಮನಿ ಸಂಸಾರ ಬಿಟ್ಟು ತಿರ್ಗ್ಯಾಡ ಅವನ್ ಜೋಡಿ.
ಏ ಸಂಸಾರ ಬಿಟ್ಟು ತಿರ್ಗ್ಯಾಡ ಅಂದಿಲ್ರಿ, ಏನ್ ಮಾತಾಡ್ತೀರಿ?
ಹಾ,
ಏ ಎಂತ ಏನ್ ತಿಂತಂದ್ರಿ ಮರಾನಿ.
ತಿರ್ಗ್ಯಾಡ ಅವನ್ ಜೋಡಿ, ಕೆಲ್ಸ ಮಾಡಕ್ ಹೋಗ್ಬೇಡ. ಕೆಲ್ಸ ಮಾಡಿದ್ರ ರೊಕ್ಕ ಬರ್ತಾವ್, ತಿರ್ಗ್ಯಾಡಿದ್ರ ರೊಕ್ಕ ಬರ್ತಾವೇನ?
ಅದಕ್ಕೆ ಹೇಳೋದು, ಹೊರಗಿಂದ ಹೊರಗೆ ಹಿಡಿದು ಇಲ್ಲೆಲ್ಲ ತರಬಾರ್ದು ಮನಿತನ.
ಯಪ್ಪ, ನಿನ್ನ ಮನೆಗೆ ಬಂದಿದ್ದು ತಪ್ಪಾಯ್ತು ನಂದು ಮರಾಯ.
ನೋಡಪ್ಪ ಅಣ್ಣ, ನೀ ದೋಸ್ತ ಅದಿಲ್ಲ, ಬಾ ಚಾ ಕುಡಿ.
ಯಪ್ಪ, ಕೈ ಮುಗಿತೀನಿ ಅವ್ವ ತಾಯಿ. ಹ್ಮ್ ಹ್ಮ್
ಆದ್ರ ಊಟ ಮಾಡ್ಕೊಂಡ್ ಹೋಗ್ ಹೊಡ್ತಂಬಲೆ.
ಹ್ಮ್
ಆದ್ರ ಪಿರಿ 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 ಉಡಾಗತ್ಲಿ ತಿರ್ಗಾಡಬೇಡಪ್ಪ. ನನ್ ಗಂಡನ್ ಕರ್ಕೊಂಡು ಇದ್ದವನಿಗೆ ಹಾ ಮಾಡಾಕ್ ಹೋಗ್ಬೇಡ. ಈಗ ಮುಂದಿನ ಹಾದಿ ಹಿಡಿ, ಗೇಟ್ ಗೊತ್ತೈತಿಲ್ಲ ಮನಿದ.
ಏನ್ ತಿಳ್ಕೊಂಡ್ರಿ ನಾನು ನೀವು?
ಏನ್ ತಿಳ್ಕೊಳಕ?
ಹಾಳ್ ಮಾಡಬೇಡ ಅಂದ್ರಲ್ಲ ಒಮ್ಮೆ.
ಮತ್ ತಿರ್ಗಾಡ್ದಿನ ಅಂತ ಹೇಳ್ತಿಲ್ಲ.
ಇರ್ಲಿ ಬಿಡು, ಬಂದಾನ ಇಲ್ಲ ಇಲ್ಲಿ ತನ ಬಂದಾನ, ಒಂದ್ ಕಪ್
ದೋಸ್ತಿ ಮಾಡಿದಕ್ ನಂದ ಚಪ್ಪಲ್ ತಗೊಂಡು ನಾನೇ ಹೊಡ್ಕೋಬೇಕು.
ಏ ಗಪ್ಪನಿ, ಏನ್ ಇಲ್ಲಿ ತನ ಬಂದನ?
ಚಾರ ಮಾಡಿ ಕುಡಿಸ್ಕೊಡು ಅಲ್ಲಿ.
ಅಲ್ಲಲ್ಲಿ ಚಾ ಕುಡಿತಿ, ಸಕ್ರೆ ಆಗೈತ್ ಮನ್ಯಾಗ. ಗೇಟ್ ನೋಡಿರಲ್ರಿ?
ಹೋಗ್ತೀನಿ ಅವ್ವ ತಾಯಿ, ಹೋಗ್ತೀನಿ ಅವ್ವ, ಬ್ಯಾಡ ಅಂತ ವಾಸ ಬ್ಯಾಡ.
ಏ ನಾನೇ ಬರ್ಲ್ರಿ ಬಿಡಾಕ. ಹಾ, ಸಾಹೇಬ್ರ ಮದ್ವಿಕಿಂತ ಮೊದಲ್ ತಿರ್ಗಾಡ್ತಿದ್ರ ಕಾಣಿಸ್ತೈತಿ ಅವ್ರ ಜೋಡಿ.
ಮದ್ವಿಗಿಂತ ಮೊದಲ ಈಗ ಎಲ್ಲಿ ಹೊಕ್ಕಿನ, ಮನ್ಯಾಗೆ ಇರ್ತೀನ, ಎಲ್ಲಿ ಹೊಂಟಿನಿ ಈಗ?
ಯಾಕ್ ಹೋಗ್ ನೋಡ್ಲಾ.
ಹೊಸ್ತ್ರ ಮುಂದ್ ಹಂಗ ಅನ್ನಕ್ ಹೋಗ್ಬೇಡ, ಒಳಗ್ ಬಂದಿರ್ತಾನ.
ಹೋಗಾಗ ಕಾಲಿಲೆ ಹೋಗಲ್ಲ, ಕೈಲಿ ಹೋತಿ ಇಲ್ಲಿ ಮೊಳಕಾಲಿ. ನಡೀಗ್ ಮನ್ಯಾಗ ಬಂದ್ಬಿಟ್ಟ ಓಡಿ ಕರೇನ.